ಕೋಲಾರಲ್ಲಿ ಈಗೇನು ಬಿ ಜೆ ಪಿಗಾದರೆ ಯಾರ ಯಾರು ಕೊಟ್ಟರು ಮಾಡಬೇಕಂತ ನಮಗೆ ಸೂಚನೆ ಇದೆ ನಾವೇನು ಇಂಥವ್ರಿಗೆ ಕೊಡಬೇಕಂತ ಹೇಳಿಲ್ಲ ಅಲ್ಲಿ ಇರ್ತಕ್ಕಂಥ ನಮ್ಮ ಎಂ ಅವರು ಸಾಕಷ್ಟು ಕೆಲಸ ಮಾಡಿದ್ದಾರೆ ಅವ್ರಿಗೆ ಕೊಡಬೇಕಂತ ನಾವು ಕೇಳಿದ್ದೀವಿ ಅದು ಬಿಟ್ಟು ಬೇರೆ ಪಕ್ಷ ತೀರ್ಮಾನ ಮಾಡ್ತೀರೋದು ನಾವು ಬದ್ಧವಾಗಿದೆ ಅಂತ ಹೇಳಿದ್ವಿ ಈಗ ನಮಗೆ ಜೆ ಡಿ ಮತ್ತು ಬಿ ಜೆ ಪಿ ಮೈತ್ರಿ ಏನಿದೆ ಈಗಾಗಲೇ ಸೀಟಿಗೆ ಹೋಗಿ ಈಗ ಜೆ ಡಿ ಎಸ್ ಇಂದ ಕೋಲಾರಿಗೆ ಬೇಕು ಅಂತ ಕೇಳ್ತಾ ಇದ್ದಾರೆ ಅದು ತೀರ್ಮಾನ ಆಗಿಲ್ಲ ಇವತ್ತು ನಾಳೆ ತೀರ್ಮಾನ ಆಗುತ್ತೆ ನಮಗೇನು ಬಿ ಜೆ ಪಿ ಆದರೂ ಒಂದೇ ಜೆ ಡಿ ಎಸ್ ಆದರೂ ಒಂದೇ ಇಬ್ಬರು ಸೇರಿ ಎಲೆಕ್ಷನ್ ಮಾಡ್ತಾ ಇರೋದ್ರಿಂದ ಮೋದಿಗೋಸ್ಕರ ಮಾಡ್ತಾ ಇರೋದ್ರಿಂದ ಎಲ್ಲ ಸುತ್ತಿ ರೆಡಿ ಆಗಿದೆ ನಾವೆಲ್ಲ ಸ್ವಾಗ್ಸಿದ್ದೀವಿ ಯಾರೋ ಕೊಟ್ಟರು ನಾವು ಕೆಲಸ ಮಾಡ್ತೀವಿ ಸರ್ ತಮ್ಮ ಹೆಸರು ಸಹ ಮುಂಚೂಣಿಯಲ್ಲಿ ಬರ್ತಾ ಸರ್ ಚಿಕ್ಕಬಳ್ಳಾಪುರ ಚಿಕ್ಕಬಳ್ಳಾಪುರದಲ್ಲಿ ನಮ್ಮ ಹೆಸರು ಬಂದಿರತಕ್ಕಂಥದ್ದು ನಿಜ ಈಗ ಏನು ಹಿರಿಯ ಮುಖಂಡಗಳಿಗೆ ದಯಮಾಡಿ ಕೊಡಿ ಅಂತ ನಾನು ಪ್ರಾರ್ಥನೆ ಮಾಡಿದ್ದೆ ಪಕ್ಷದಲ್ಲಿ ಮಾಡ್ತಕ್ಕಂಥ ಏನೇ ತೀರ್ಮಾನಕ್ಕೆ ನಾನು ಬದ್ಧ ಅಂತ ಹೇಳಿದ್ದೀನಿ ನಮ್ಗೆ ಏನು ಟಿಕೆಟ್ ಕೊಟ್ಟರೆ ನಿಲ್ಲೋದಕ್ಕೂ ನಾನು ರೆಡಿ ತೀರ್ಮಾನಕ್ಕಾಗಿ ಕಾಯ್ತಾ ಇದ್ದೀನಿ ಈಗಾಗಲೇ ದೊಡ್ಡ ಮಟ್ಟಕ್ಕೆ ಚರ್ಚೆಗಳು ನಡೆದಿದೆ ಬಿಜೆಪಿಗಾದರೂ ಆಗ್ಬೋದು ಜೆಡಿಎಸ್ಗಾದರೂ ಆಗ್ಬೋದು ಆಗ್ತಕ್ಕಂಥ ನಿರ್ಧಾರ ಇವತ್ತು ನಾಳೆ ತೀರ್ಮಾನ ಆಗ್ತದೆ ಕೋಲಾರ ಕೋಲಾರಲ್ಲಿ ಈಗೇನು ಬಿಜೆಪಿಗಾದ್ರೆ ಯಾರ ಯಾರ ಕೊಟ್ರೂ ಮಾಡ್ಬೇಕಂತ ನಮಗೆ ಸೂಚನೆ ಇದೆ ನಾವೇನು ಇಂಥವ್ರಿಗೆ ಕೊಡ್ಬೇಕಂತ ಹೇಳಿಲ್ಲ ಈಗಾಗಲೇ ಇರ್ತಕ್ಕಂತ ನಮ್ಮ ಎಂ ಪಿ ಅವರು ಸಾಕಷ್ಟು ಕೆಲಸ ಮಾಡಿದ್ದಾರೆ ಅವ್ರಿಗೇ ಕೊಡಬೇಕಂತ ನಾವು ಕೇಳಿದ್ದೇವೆ ಅದು ಬಿಟ್ಟು ಬೇರೆ ಪಕ್ಷ ತೀರ್ಮಾನ ಮಾಡ್ತೀರೋದು ನಾವು ಬದ್ಧವಾಗಿದೆ ಅಂತ ಹೇಳಿದ್ವಿ